ನಮಸ್ಕಾರ ಕರ್ನಾಟಕ, welcome to Navana's World. ಇವತ್ತು ಬುಜ್ಜಿ ಬರ್ಡೇಗೆ ನಾನು ಮಮ್ಮಿ ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಬುಜ್ಜಿ ಬರ್ಡೇ ಇದ್ದಿದ್ದು ಲಾಸ್ಟ್ ವೀಕ್, ಬಟ್ ನಾನು ವ್ಲಾಗ್ನ ಇವಾಗ ಪೋಸ್ಟ್ ಮಾಡ್ತಾಯಿದ್ದೀನಿ. ಸೊ ಹೋಗ್ಬಿಟ್ಟು ಏನೇನು ಮಾಡಿದ್ವಿ ಅನ್ನೋದನ್ನೆಲ್ಲ ನೋಡಿ. <laughs> ಏನು ನೀನು ಮಾತ್ರ ಇದೆಯಾ ಆಚೆ?
ನಾನು ಕರಿಯಕ್ ಬಂದಲ್ಲ.
ಓಹೋ ಹೋ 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 ಹೋ. 8 something. ಏನೋ ರೀಲ್ ಮಾಡ್ತಾವ್ರೆ. ಬುಜ್ಜಿ, ಹ್ಯಾಪಿ ಬರ್ಡೇ. ಸ್ಕೋಪ್ ಕೊಡ್ತಾವನೆ. ಈಜಿಪುರ ಸಿಗ್ನಲು, ಮಡಿವಾಳ ಟ್ರಾಫಿಕ್ಕು ಮತ್ತು ಹೈವೇ ರೈಡಿಂಗು ಅದೆಲ್ಲ ಮುಗಿಸ್ಕೊಂಡು ಕೊನೆಗೂ ಬಂದ್ವಿ. ಎಲ್ಲರೂ ಕೂತಿದ್ದಾರೆ ನೋಡಿ. ಆ್ಯಂಡ್ ನಮ್ಮ ಸತೀಶ ಮಾಮಗೆ ಅವ್ರ ಮಕ್ಳಿಗೆ ಬರ್ಡೇಗೆ ಕೇಕ್ಗಳು ನಾರ್ಮಲಾಗಿ ಮಾತ್ರ ಯಾವತ್ತೂ ತೊಗೊಳಲ್ಲ, ಈ ಥರ ಚೈಲ್ಡ್ ಚೈಲ್ಡ್ ಥರ ಇರೋ ಕೇಕ್ಗಳೇ ತೊಗೊಳ್ಳೋದು. ಸೊ ಆ ಕೇಕ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಬುಜ್ಜಿ ಟರ್ನ್ಡ್ 3. ಅನ್ಸು, happy birthday to you, happy birthday Bujji, happy birthday to you.
ಹಿಂತಿಸ್ಬೇಕು, ಇಲ್ಲ ಹಾಕಿಲ್ಲ ನೋಡಲಿ.
ಓ ಬುಜ್ಜಿ, ಬುಜ್ಜಿ ಸ್ಪೆಷಲ್ಗೆ ಅಂತ ಬಿರಿಯಾನಿ ಕಬಾಬ್ ಎಲ್ಲ ಮಾಡಿದ್ರು ನಮ್ಮತ್ತೆ. ನಾವೆಲ್ಲ ಕೇಕ್ ತಿಂತಾ ಇದ್ದೀವಿ ಇನ್ನು, ಆದರೆ ವಂದನ್ಗೆ ತುಂಬ ಇಷ್ಟ ಚಿಕನು. ಸೊ ಅಷ್ಟು ಬೇಗ ಅವ್ನು ಕಬಾಬ್ ಹಾಕ್ಕೊಂಡು ಬಂದು ತಿಂತಿದ್ದ. ಹೇಳು ಬಾಯ್ ಕುಕ್ಕು ಅಂತವನೆ. ಅಯ್ಯೋ ಆಗಲ್ಲ ಕಣ ತುಳಿಯಕ್ಕಿದ್ರೆ. ಯಪ್ಪ ಆಗಲ್ಲ ಕಣೋ. ನೀನೆಲ್ಲಿ? ನೀನ್ ಕುಟ್ಕೊಂತ್ಯಾ? ನಾನೆಲ್ಲಿ ಕೂರ್ಲಿ? ಹಾ ಸರಿ, ಇರು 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 ಒಂದ್ ನಿಮಿಷ. ಸರಿ, ನಾನು ಯಾರು ಹೇಳು?
ನಾನು.
ಇರು ಇರು, ನಾನು ಯಾರು ಹೇಳು? ಸರಿ ಇರು, ನಾನು ಯಾರು ಹೇಳ್ಬಿಡು. ಹಾ? ಇರು ಇರು ಒಂದ್ ನಿಮಿಷ, ಯಾರು ಹೇಳು ನಾನು?
ನೋ ನಕೋಣ.
ಏನು ಕೇಳಿಸ್ತಾ ಇಲ್ಲ.
ಜೋರಾಗಿ ಹೇಳು, ನಾನು ಯಾರು? ಜೋರಾಗಿ ಹೇಳು.
ನಂದೇ ಗಾಡಿ.
ನಿಂದೆ ಗಾಡಿ. ನಾನು ಯಾರು ಹೇಳು, ನಾನು ಕೊಟ್ಬಿಡ್ತೀನಿ ನಿನ್ಗೆ. ಹೋಗ್.
ಹೇಳು ನವನ ಅನ್ನು.
ಅಂತನಲ್ಲ. ಏ ಬಿಡ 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 ಬಿಡು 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 ಬಿಡು. ಇರು, ಗುಜ್ಜಿಗೆ ಭಯ ಐತೆ ಇವಾಗ. ಬುಜ್ಜಿ ಬುಜ್ಜಿ ಗುಮ್ಮ ಗುಮ್ಮ.
ಅವ್ನ್ ಗುಮ್ಮ ಹತ್ರನೇ ಹೋಯ್ತಾನೆ.
ಮಾಡಿ ನೋಡ್ತಾವನೆ.
ಅಕ್ಕ, ನಾನು ಇದು ತುಡಿಬೋದು.
ಹೌದಾ?
ನಂದೇ ಅದು.
ಹೊಡೀರೋ ಕ್ಲಾಪ್ಸು.
ವಂದನ ತೋರ್ಸೋ ಇದನ್ ತುಳಿತಾನ ತುಳಿತಾನ. ವಾ ವಂದನ್, ಓಹೋ ಹೋ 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 ಹೋ. ಅವತ್ತು ಥರ್ಸ್ಡೇ ಇತ್ತು. ಸೊ ಮಮ್ಮಿ ಅವತ್ತು ನಾನ್ ವೆಜ್ ತಿನ್ನಲ್ಲ, ಅದಕ್ಕೆ ನಮ್ಮ ಸಚ್ಚ ಮಾಮ ಹೋಗಿ ಮಸಾಲೆ ದೋಸೆ ತೊಗೊಂಡು ಬಂದು ಕೊಟ್ಟರು. ನಾವೆಲ್ಲ ಬಿರಿಯಾನಿ, ಕಬಾಬು ಮತ್ತು ಪಾಯಸ ಕೂಡ ಮಾಡಿದರು, because ಬುಜ್ಜಿಗೆ ಪಾಯಸ ಅಂದರೆ ತುಂಬ ಇಷ್ಟ. ಆಮೇಲೆ ಚಿಕನ್ ಗೊಜ್ಜು ಕೂಡ ಮಾಡಿದರು. ಇಲ್ಲಿ ಮಮ್ಮಿ ಬಂದ್ಬಿಟ್ಟು ಬುಜ್ಜಿ ಜೊತೆ ಸ್ನ್ಯಾಪಲ್ಲಿ ಸೆಲ್ಫಿ ತಗೊತಾ ಇದ್ರು.
9:40 ನೈಟಲ್ಲಿ ಇವ್ರುಗಳಿಗೆ ಐಸ್ ಕ್ರೀಮ್ ಇಸ್ಕೊಂಡು, ಅಯ್ಯೋ ಯಾರೂ ಇಲ್ಲ ಇವ್ರಿಗೆ ಐಸ್. ಅಮ್ಮ ನೀನೇನಾ? ನಾನು ಯಾರೋ ಗಾಡಿ ಬಂದ್ಬಿಡ್ತು ಅಂದ್ಕೊಂಡೆ. ನೋಡಿ, ಫುಲ್ ಗ್ಯಾಂಗ್ನ ಕರ್ಕೊಂಡು ನೈಟ್ ವಾಕ್ ಹೋಗ್ತಾ ಇದ್ದೀವಿ. ಹೆಂಗೆ ಬರ್ಬೇಕು ಹಂಗೆ ಬರ್ಬೇಕಾ ಅವನು? ಕಿರ್ಚಬೇಡ. ಐಸ್ ಕ್ರೀಮ್ ಬೇಕು? ಚಾಕ ಬರಬೇಕಾ? ವಂದನ್ ಅವ್ನು ಸೆಲೆಕ್ಟ್ ಮಾಡಿಬಿಟ್ಟ, ಎಷ್ಟು ಬೇಗ ಇದ್ದಾನೆ. ನೀವು ನೋಡಿ ವಂದನ್ ತೋರ್ಸು ವಂದನ್ ನಿಂದು. ಬುಜ್ಜಿ ಬಾಯ್, ಹೋಗ್ತಾ ಇದೀವಿ ನಾವು.
ಕೊಡ್ತೈತೆ ಕೊಡ್ತೈತೆ ಬಾ.
ಕುಕ್ಕೋ ಬಾಯ್, ವಂದನ್ ಬಾಯ್. ಇವನು ಅಳ್ತಾನೆ ಅವನೇ. ಬಾ ವಂದನ್ ಹೋಗೋಣ. ಮಮ್ಮಿನ ಪಪ್ಪನ ಎಲ್ಲ ತಾತನ ಫಸ್ಟ್ ಮೇನ್ ತಾತನ ಕರ್ಕೊಂಡು ಹೋಗ್ಬಿಡೋಣ.
ಯಾರ್ದು ತಾತಮ್ಮ?
ನಂದು.
ಸೊ ಅಷ್ಟೇ, ವೆರಿ ಸ್ಮಾಲ್ ವ್ಲಾಗ್. ಆ್ಯಕ್ಚುಲಿ ಪ್ಲ್ಯಾನೇ ಇದ್ದಿಲ್ಲ, ದೋ ಅವ್ರು ಯಾವಾಗಲಿಂದನೋ ಕರಿತಾ ಇದ್ರು ಬಾ ಬಾ ಅಂತ. ಬಟ್ ಮಮ್ಮಿಗೂ ಕೆಲಸ ಇತ್ತು, ಆಮೇಲೆ ಟ್ಯೂಷನ್ ಎಲ್ಲ ಇತ್ತು, ಸೊ ಹೋಗೋಕ್ಕಾಗಲ್ಲ ಅಂತ ಅಂದ್ಕೊಂಡ್ವಿ. ಬಟ್ ಹಂಗೂ ಸಡನ್ನಾಗಿ ಮನ್ಸು ಮಾಡಿಬಿಟ್ಟು ಬೇಗ ಹೋಗಿ ಬೇಗ ಬಂದುಬಿಟ್ವಿ. So that's all was today's vlog. Don't forget to subscribe.